ಎಂತಾಯ್ತು? ಎಂತಿಲ್ಲ, ಗಾಡಿ ಸ್ವಲ್ಪ ಸೈಡಲ್ಲಿರಲಿ.
Su From So ಚಿತ್ರ ಕನ್ನಡ ಚಿತ್ರರಂಗಕ್ಕೆ ಹೊಸ ಭರವಸೆಯನ್ನ ಮೂಡಿಸಿದೆ. ಕೇವಲ ಕಂಟೆಂಟ್ ಅನ್ನೇ ಪ್ರಧಾನವಾಗಿಟ್ಕೊಂಡು ಈ ಸಿನಿಮಾವನ್ನ ಪ್ರೇಕ್ಷಕರ ಮುಂದೆ ತರಲಾಗಿತ್ತು. ಸ್ಟಾರ್ ಪಟ್ಟ ಇಲ್ಲದವರೇ ಈ ಸಿನಿಮಾದಲ್ಲಿ ನಟಿಸಿದ್ದು ಈ ಸಿನಿಮಾದ ಇನ್ನೊಂದು ಹೈಲೈಟ್ ಆಗಿದೆ. ಹರಿಹರ ವೀರಮಲ್ಲು ಅಂತಹ ಸೂಪರ್ ಸ್ಟಾರ್ ಸಿನಿಮಾದ ಮುಂದೆ ಕನ್ನಡದ ಸ್ಮಾಲ್ ಬಜೆಟ್ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸ್ತಿದೆ. Raj B Shetty ನಿರ್ಮಾಣದ Su From So ಸಿನಿಮಾಗೆ ಟಿಕೆಟ್ ಸಿಗದೆ ಜನರು ಪರದಾಡ್ತಾ ಇದ್ದಾರೆ. ನಿನ್ನೆ ಭಾನುವಾರ ಆಗಿದ್ರಿಂದ ಶೋಗಳನ್ನ ಹೆಚ್ಚು ಮಾಡಿದ್ರೂ ಜನರಿಗೆ ಟಿಕೆಟ್ ಸಿಗ್ಲಿಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಜನರು ಟಿಕೆಟ್ ಸಿಗದೆ ನಿರಾಶರಾಗುವುದನ್ನ ಹಂಚಿಕೊಂಡಿದ್ದಾರೆ. ಇಂತಹದ್ದೊಂದು ಸನ್ನಿವೇಶವನ್ನ ನೋಡದೆ ಬಹಳ ವರ್ಷಗಳೇ ಆಗಿತ್ತು. ಇದೇ ಜೋಶ್ನಲ್ಲಿಯೇ ಕಾಂತಾರದಂತೆಯೇ ಈ ಸಿನಿಮಾವನ್ನ ಬೇರೆ ಬೇರೆ ಭಾಷೆಗಳಿಗೆ ಡಬ್ ಮಾಡಿ ಸಿನಿಮಾವನ್ನ ರಿಲೀಸ್ ಮಾಡಲಾಗ್ತಿದೆ. ಈಗಾಗಲೇ ಬಾಲಿವುಡ್ನ ಜನಪ್ರಿಯ ವಿತರಕ ಅನಿಲ್ ಟಂಡಾಣಿ Su From So ಸಿನಿಮಾವನ್ನ ಹಿಂದಿ ಭಾಷೆಯಲ್ಲಿ ಬಿಡುಗಡೆ ಮಾಡುವುದಕ್ಕೆ ಮುಂದೆ ಬಂದಿದ್ದಾರೆ. ಹಾಗೆ ಮಲಯಾಳಂಗೂ ಡಬ್ ಮಾಡಿ ರಿಲೀಸ್ ಮಾಡಲಾಗ್ತಿದೆ. ಈ ಕ್ರೇಜ್ಗೆ ಕಾರಣ ಸಿನಿಮಾಗೆ ಸಿಗ್ತಿರುವ ರೆಸ್ಪಾನ್ಸ್. ಮೂರನೇ ದಿನ ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾ ಧೂಳೆಬ್ಬಿಸಿದೆ. ಹಾಗಿದ್ರೆ ಈ ಸಿನಿಮಾದ ಲೆಕ್ಕಾಚಾರವೇನು ನೋಡೋದಾದ್ರೆ, Raj B Shetty ನಿರ್ಮಾಣದ Su From So crazy collection ಆಗ್ತಿದೆ. ಕರ್ನಾಟಕದಾದ್ಯಂತ ಈ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಕಾಂತಾರ ಬಳಿಕ ಇಂತಹದ್ದೊಂದು ಕ್ರೇಜ್ ಕನ್ನಡ ಚಿತ್ರರಂಗ ನೋಡಿರ್ಲಿಲ್ಲ. ಮೂರನೇ ದಿನ ಅಂದ್ರೆ ನಿನ್ನೆ Su From So ಸಿನಿಮಾದ ಎಲ್ಲಾ ಶೋಗಳು ಹೌಸ್ಫುಲ್ ಆಗಿದ್ವು. ಜನರು ಟಿಕೆಟ್ಗಾಗಿ ಪರದಾಡಿದ್ರು. ಮೂರನೇ ದಿನ ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ ಮೂರು ಪಾಯಿಂಟ್ ಎಂಬತ್ತಾರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ವರದಿಯಾಗಿದೆ. ಮೂರನೇ ದಿನ ಸ್ಪೆಷಲ್ ಶೋಗಳನ್ನ ಅರೇಂಜ್ ಮಾಡಲಾಗಿತ್ತು. ಸಿನಿಮಾ ಟಿಕೆಟ್ಗಳಿಗಾಗಿ ಬೇಡಿಕೆ ಇಟ್ಟಿದ್ದ ಸಿನಿಪ್ರಿಯರು Su From So ಶೋಗಳನ್ನ ಹೆಚ್ಚಿಸುವಂತೆ ಬೇಡಿಕೆ ಇಟ್ಟಿದ್ರು. ಹೀಗಾಗಿ ಎರಡನೇ ದಿನದಿಂದಲೇ ಶೋಗಳ ಸಂಖ್ಯೆಯನ್ನ ಏರಿಕೆ ಮಾಡಲಾಗಿತ್ತು. ಬಹು ಬೇಡಿಕೆಯ ಮೇರೆಗೆ ಕರ್ನಾಟಕದಾದ್ಯಂತ ಭಾನುವಾರ ಸಾವಿರಕ್ಕಿಂತಲೂ ಅಧಿಕ ಶೋಗಳನ್ನ ಪ್ರದರ್ಶನ ಮಾಡಲಾಗಿದೆ. ಎಲ್ಲ ಶೋಗಳಿಗೂ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. Su From So ಮೂರು ದಿನಗಳ ಕಲೆಕ್ಷನ್ ಸಖತ್ತಾಗಿದೆ. ಮೊದಲ ದಿನ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿತ್ತು. ಎರಡನೇ ದಿನ ಈ ಸಿನಿಮಾ ಎರಡು ಪಾಯಿಂಟ್ ಹದಿನೇಳು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಹಾಗೆ ಮೂರನೇ ದಿನ ಅಂದ್ರೆ ನಿನ್ನೆ ಈ ಸಿನಿಮಾ ಮೂರು ಪಾಯಿಂಟ್ ಎಂಬತ್ತಾರು ಕೋಟಿ ರೂಪಾಯಿ ಗಳಿಕೆಯನ್ನ ಮಾಡಿದೆ. ಒಟ್ಟು ಮೂರು ದಿನಗಳಲ್ಲಿ Su From So ಆರು ಪಾಯಿಂಟ್ ಎಂಬತ್ತೊಂದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ವರದಿಯಾಗಿದೆ. ಇನ್ನು Su From So Kannada ಚಿತ್ರರಂಗದ ಸದ್ಯದ ಸೋಜಿಗ. ಅಬ್ಬರದ ಪ್ರಚಾರ ಇಲ್ಲ, ಚಿತ್ರದಲ್ಲಿ ಹೇಳಿಕೊಳ್ಳುವಂತಹ ಯಾವುದೇ ದೊಡ್ಡ ಸ್ಟಾರ್ ಕೂಡ ಇಲ್ಲ. ಆದರೂ ಇವತ್ತು ಎಲ್ಲರ ಬಾಯಲ್ಲಿ ಕೂಡ Su From So ನಲಿತಾ ಇದೆ. ಕನ್ನಡಿಗರನ್ನ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸುವಲ್ಲಿ ಯಶಸ್ವಿಯಾಗಿದೆ. ಅಷ್ಟೇ ಅಲ್ಲ, ಹತ್ತು ಹಲವು ದಾಖಲೆಗಳನ್ನ ಕೂಡ ಈ ಹೊಸ ತಂಡ ಮುರಿತಾ ಇದೆ. ಇವರ ಅಬ್ಬರದ ಮುಂದೆ ಸದ್ಯ ಯಾವ ಸೂಪರ್ ಸ್ಟಾರ್ ಕೂಡ ಇಲ್ಲ. ಹೌದು, ಅಚ್ಚರಿ ಅನಿಸಿದ್ರೂ ಸತ್ಯ. ವಾರದ ಹಿಂದೆ ಯಾರೆಂದ್ರೆ ಯಾರಿಗೂ ಗೊತ್ತಿರದ Su From So ಚಿತ್ರ ಕೇವಲ ಮೂರು ದಿನದಲ್ಲಿ ಕರುನಾಡನ್ನೇ ಆವರಿಸಿಕೊಂಡಿದೆ. ಇಷ್ಟೇ ಅಲ್ಲ, ದರ್ಶನ್ ಅಭಿನಯದ ಕಾಟೇರ, ಸುದೀಪ್ ಅಭಿನಯದ ಮ್ಯಾಕ್ಸ್ ಚಿತ್ರದ ದಾಖಲೆಯನ್ನ ಮುರಿದಿದೆ. Raj B Shetty ಮತ್ತು ತಂಡದ ಈ ಅಬ್ಬರದ ಮುಂದೆ ಉಪೇಂದ್ರ ನಿರ್ದೇಶನದ ಯು ಐ ಚಿತ್ರದ ದಾಖಲೆ ಕೂಡ ಲೆಕ್ಕಕ್ಕಿಲ್ಲ. ಹಾಗಂತ ಮೊನ್ನೆ ಬಿಡುಗಡೆಯಾದ Su From So ಚಿತ್ರ ಎಲ್ಲ ಚಿತ್ರಗಳ ಗಳಿಕೆಯನ್ನ ಹಿಂದಿಕ್ಕಿದೆ ಅಂತ ಅನ್ಕೊಳ್ಬೇಡಿ, ಯಾಕಂದ್ರೆ ಅದಕ್ಕೆ ಇನ್ನೂ ಸಮಯ ಇದೆ. ಆದ್ರೆ ಈ ಚಿತ್ರ ಸದ್ಯ ಬುಕ್ ಮೈ ಶೋನಲ್ಲಿ ಪವಾಡ ಮಾಡ್ತಿದೆ. ಕರ್ನಾಟಕದಲ್ಲಿ ಈ ಚಿತ್ರದ ಕ್ರೇಜ್ ಹೇಗಿದೆ ಎನ್ನುವುದಕ್ಕೂ ಕೂಡ ಬುಕ್ ಮೈ ಶೋದಲ್ಲಿನ ಅಂಕಿ ಅಂಶ ಕೈಗನ್ನಡಿಯಂತೆ ಇದೆ. ಹೀಗೆ ಕನ್ನಡ ಚಿತ್ರರಂಗದಲ್ಲಿ ಹೊಸದೊಂದು ಅಲೆಯನ್ನ ಸೃಷ್ಟಿಸಿರುವ, ಮಲಗಿದ್ದ ಚಿತ್ರರಂಗಕ್ಕೆ ಬೂಸ್ಟರ್ ಡೋಸ್ ನೀಡಿರುವ Su From So ಇನ್ನೂ ಯಾವೆಲ್ಲ ದಾಖಲೆಗಳನ್ನ ಬರೆಯುತ್ತೆ, ಎಷ್ಟು ಹಣ ಗಳಿಸುತ್ತೆ ಎನ್ನುವುದನ್ನ ಸದ್ಯ ಕಾದು ನೋಡಬೇಕಿದೆ.